ಸಂಯುಕ್ತ ಹೋರಾಟ ಕರ್ನಾಟಕ ಚಿತ್ರದುರ್ಗ ಜಿಲ್ಲೆ ವತಿಯಿಂದ ಹೇಳಿದ್ದೇನು ಮಾಡಿದ್ದೇನು, ಮಾತು ತಪ್ಪಿದ ಸರ್ಕಾರಕ್ಕೆ ಬಹಿರಂಗ ಪತ್ರ, ಕೊಟ್ಟ ಮಾತಿನಂತೆ ನಡೆದುಕೊಳ್ಳುವಂತೆ ಒತ್ತಾಯಿಸಿ ಚಿತ್ರದುರ್ಗದಲ್ಲಿ ವಿವಿಧ ಸಂಘಟನೆಗಳು ಜಾಥಾ ನಡೆಸಿದವು. ಈ ವೇಳೆ ರೈತರು, ಕಾರ್ಮಿಕರು, ವಿದ್ಯಾರ್ಥಿಗಳು, ಯುವಜನರು, ಮಹಿಳಾ ಸಂಘಟನೆಗಳ ಸಮನ್ವಯ ಸಮಿತಿ ಸಂಯುಕ್ತ ಹೋರಾಟ ಕರ್ನಾಟಕ ಸದಸ್ಯರು ಮಾನವ ಸರಪಳಿ ನಿರ್ಮಿಸಿ ರಾಜ್ಯ ಸರ್ಕಾರದ ನಡೆಯನ್ನು ಖಂಡಿಸಿದರು.
ಹಿನ್ನೆಲೆಯಲ್ಲಿ ಇವತ್ತು ಕೂಡ ಚಿತ್ರದುರ್ಗದಲ್ಲಿ ಎಸ್ ಕೆ ಎಂ ಕೆಳಗೆ
ಎರಡ್ ಸಾವಿರದ ಇಪ್ಪತ್ತ ಸುಮಾರು ಹದಿನೈದು ತಿಂಗಳ ಕಾಲ ನಾವು ಹೋರಾಟ ಮಾಡಿದ್ವಿ.
ಆ ಮಸೂದೆ ಕಾಯ್ದೆಯನ್ನ ಜಾರಿಗೊಳಿಸಿತ್ತು.
ಚಿತ್ರದುರ್ಗದ ಒನಕೆ ಓಬವ್ವ ಸರ್ಕಲ್ನಲ್ಲಿ ಸರ್ಕಾರಕ್ಕೆ ಬಹಿರಂಗವಾಗಿ
ಈ ವೇಳೆ ರಾಜ್ಯ ರೈತ ಸಂಘದ ಕಾರ್ಯಾಧ್ಯಕ್ಷ ಈಚಘಟ್ಟ ಸಿದ್ದವೀರಪ್ಪ ಬೆಳಗಾವಿಯಲ್ಲಿ ಆರಂಭಿಸಿರುವ ಖಾಸಗಿ ತರಕಾರಿ ಮಾರುಕಟ್ಟೆಯನ್ನು ಕೂಡಲೇ ಬಂದ್ ಮಾಡಿ ಎಪಿಎಂಸಿ ಕಟ್ಟಡದಲ್ಲೇ ಪುನರಾರಂಭಿಸಬೇಕು ಎಂದರು.
ಮುಂದೆ ಬರುವ ಚುನಾವಣೆಯಲ್ಲಿ ಅದೇ ಜಾಗವನ್ನು ವಾಪಸ್ ತಿರುಗಿ ನೋಡುವಂತ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಆ ಹಿನ್ನೆಲೆಯಲ್ಲಿ ಈ ವಿಚಾರವನ್ನ ಬಹಳ ಗಂಭೀರವಾಗಿ ತಗೋಬೇಕು ಅಂತೇಳಿ ಎಚ್ಚರಿಕೆಯನ್ನು ಕೊಡ್ತಾ.
ನಾನಾ ಹಳ್ಳಿ
ರಾಜ್ಯ ರೈತ ಸಂಘದ ವಿಭಾಗೀಯ ಉಪಾಧ್ಯಕ್ಷ ಕೆಸಿ ಹೊರಕೇರಪ್ಪ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರುವ ಮುನ್ನ ರೈತರಿಗೆ ನೀಡಿದ್ದ ಆಶ್ವಾಸನೆಗಳನ್ನು ಈಡೇರಿಸಬೇಕು ಎಂದು ತಿಳಿಸಿದರು.
ಇವತ್ತು ನಮಗೆ ಸಂಬಂಧ ಇಲ್ಲ, ನಮ್ಮ ಹತ್ರ ದುಡ್ಡಿಲ್ಲ, ಜಿಲ್ಲಾಧಿಕಾರಿಗಳು ಕೇಳ್ರಿ, ಇಲ್ದ್ರೆ ರಾಜ್ಯ ರಾಜ್ಯ ಸರ್ಕಾರ ಕೇಳ್ರಿ ಅಂತ ಪಿಡಿಒಗಳು ಇವತ್ತು ರೈತ ವಿರೋಧಿ ನೀತಿ ಅನುಸರಿಸ್ತಾರೆ. ಇವತ್ತು.
ಭೂಮಿ ಮತ್ತು ವಸತಿ ಹಕ್ಕು ವಂಚಿತರ ಹೋರಾಟ ಸಮಿತಿ ರಾಜ್ಯ ಕಾರ್ಯದರ್ಶಿ ಕುಮಾರ್ ಸಮತಳ ಅನಾದಿ ಕಾಲದಿಂದಲೂ ಜೀವನೋಪಾಯಕ್ಕಾಗಿ ಬಗರ್ ಹುಕುಂ ಭೂಮಿ ಸಾಗುವಳಿ ಮಾಡುತ್ತಿರುವ ರೈತರಿಗೆ ಸಾಗುವಳಿ ಪತ್ರ ನೀಡಬೇಕು, ಇಲ್ಲದಿದ್ದರೆ ರಾಜ್ಯಾದ್ಯಂತ ಹೋರಾಟ ಮಾಡಲಾಗುವುದು ಎಂದರು.
ಹಾಗಾಗಿ ಅದನ್ನ ಕಾನೂನು ಏನ್ ಜನವಿರೋಧಿ ಕಾನೂನುಗಳಿದಾವೆ, ಯಾವುದೇ ಕಾರಣಕ್ಕೂ ಈ ಸರ್ಕಾರ ಮಾಡಬಾರದು ಮತ್ತು ಈ ಕಾಯ್ದೆಗಳನ್ನ ಎಲ್ಲವನ್ನು ವಾಪಸ್ ತಗೊಳ್ಬೇಕು. ಮತ್ತು ಏನು ವಿದ್ಯುತ್ ಮೀಟರ್ಗಳಿಗೆ ಮೀಟರ್ ಫಿಕ್ಸ್ ಮಾಡ್ತಿದ್ದಾರೆ, ಆ ಮೋಟರ್ಗಳಿಗೆ ಮೀಟರ್ ಫಿಕ್ಸ್ ಮಾಡ್ತಾರೆ, ಇದನ್ನ ರದ್ದುಪಡಿಸಬೇಕು.
ರೈತ ಸಂಘದ ಜಿಲ್ಲಾಧ್ಯಕ್ಷ ಧನಂಜಯ್ ಹಂಪಯ್ಯನ ಮಾಳಿಗೆ ರೈತರು ಚುನಾವಣೆ ವೇಳೆಯಲ್ಲಿ ಮಾತ್ರ ನೆನಪಿಗೆ ಬರುತ್ತಾರೆ, ಅಧಿಕಾರಕ್ಕೆ ಬಂದ ನಂತರ ರೈತರನ್ನು ತಿರಸ್ಕರಿಸುವ ರಾಜ್ಯ ಸರ್ಕಾರದ ನಡೆ ಸರಿಯಲ್ಲ ಎಂದು ಹೇಳಿದರು.
ತಪ್ಪು ತಪ್ಪು ಮಗೆ ಮಗೆಯರಲ್ಲ ನಮಗೆ. ಇಂಥ ಸಮಸ್ಯೆಗೆ ಏನು ಮತ್ತೆ ರಾಜ್ಯ ಸರ್ಕಾರ ಮಾಡ್ತಾರೆ? ಈಗ ಆ ಚುನಾವಣೆ ಬಂದ ಬರ್ತಾರೆ, ಎರಡೇ ತಿಂಗಳು ಕೆಲಸ ಮಾಡಿ, ಎರಡು ತಿಂಗಳು ಕೆಲಸ ಮಾಡಿ ದುಡ್ಡು ಕೊಟ್ಟು ಮತ್ತೆ ನಾ ಸಿಗದೆ ಐದು ವರ್ಷ ತನಕ ಸಿಗೋದೇ ಇಲ್ಲ, ಎಲ್ಲ ನಾಪತ್ತೆ ಆಗೋಗ್ಬಿಡ್ತಾರೆ ಈಗ.